Guru, welcome to my YouTube channel.
ಗುರು, ನಾವು ಹೊರಟಿರೋ ಜಾಗ ಶಿವಗಂಗೆ. ಇದು ಬೆಂಗಳೂರಿಂದ ಐವತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಇದಕ್ಕೆ ನಾವು ಮೆಜೆಸ್ಟಿಕ್ಕಲ್ಲಿ K S R T C ಬಸ್ನ ಹತ್ಕೊಂಡು ಸೀದಾ ದಾಬಸ್ಪೇಟೆಯಲ್ಲಿ ಇಳ್ಕೋಬೇಕು. ಅಲ್ಲಿ ನಮಗೆ ಶೇರಿಂಗ್ ಆಟೋಗಳು ಸಿಗುತ್ತೆ. ಗುರು, ಅಲ್ಲಿಂದ ಕೇವಲ ಐದು ನಿಮಿಷದ ದಾರಿ. ಶಿವಗಂಗೆಯನ್ನು ದಕ್ಷಿಣ ಕಾಶಿ ಎಂದು ಕರೆಯಲಾಗುತ್ತದೆ. ಗುರು, ಈ ವಿಡಿಯೋನ ಫುಲ್ ನೋಡಿ, ಅದ್ಭುತವಾದ ವ್ಯೂನ ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇದು ನನ್ನ ಚಾನಲಲ್ಲಿ ಫಸ್ಟ್ನೇ ವ್ಲಾಗು, ಎಲ್ಲರೂ ಸಪೋರ್ಟ್ ಮಾಡಿ. ವ್ಯೂ ತೋರಿಸ್ತೀನಿ, ಇನ್ನು ಫುಲ್ ಮ್ಯಾಲಿದೆ, ಮ್ಯಾಲ್ವರೆಗೂ ವ್ಯೂ ಇದೆ, ವ್ಯೂ ತೋರಿಸ್ತೀನಿ, ನೋಡ್ಬೋದು ನೀವು. ಇಲ್ಲಿ ನೀರಿದೆ, ನೀರಲ್ಲಿ ಕಾಲು ತೊಳ್ಕೊಂಡು ಹೋಗ್ಬೇಕಂತ ಬಂದಾರಲ್ಲ, ಇಲ್ಲಿ ಬರ್ಬೇಕು ಅಂತ ಹೇಳ್ತಾರೆ, ಗೊತ್ತಿಲ್ಲ ನಮಗೂ. ನೋಡ್ಕೊ, ಒಳ್ಳೆ ಮಸ್ತಾಗಿರೋ ವ್ಯೂ ಇದೆ ಗುರು. ಇಲ್ಲಂತೂ ಸೀನ್ ಮಸ್ತಾಗಿದೆ ನೋಡ್ಲಿಕ್ಕೆ. ನೀರು ನೋಡ್ಬೋದು ನೀವು, ಚೆನ್ನಾಗಿದೆ. ನೆಕ್ಸ್ಟ್ ಏನಂದ್ರೆ ಅಲ್ಲಿರೋದು ಅಸ್ಲಿ ಆಟ, ಇಲ್ಲೆಲ್ಲ ಆರಾಮಾಗಿ ಸುತ್ತಾಡ್ಕೋಬೋದು. ಬೆಟ್ಟ ಹತ್ಬೇಕು. ನಮ್ ಜೊತೆ ಇದ್ದಾರೆ ಅಣ್ಣ ಅವರು. ಮಸ್ತಾಗಿದೆ ಸೀನು. ಫುಲ್ಲು ಬಿಸಿಲು, ಬಿಸಿಲು ಅಂದ್ರೆ ಬಿಸಿಲು. ಫಸ್ಟ್ನೇ ವಿಡಿಯೋ ಯೂಟ್ಯೂಬಲ್ಲಿ. ಹಂಗೆ ನಿಮ್ಮ ಸಪೋರ್ಟ್ ಇದ್ರೆ ಇನ್ನ ಒಳ್ಳೊಳ್ಳೆ ಪ್ಲೇಸಿಗೆ ಹೋಗಿ ಒಳ್ಳೊಳ್ಳೆ ಪ್ಲೇಸ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಏನಾದ್ರು ತಪ್ಪಿದ್ರೆ ಹೊಟ್ಟೆಗೆ ಹಾಕ್ಬೇಡ್ರಿ, ಬಡವ್ರ ಮಕ್ಕಳು ಬೆಳಿಬೇಕು ಗುರು. ಅಲ್ಲಿ ಹೋಗ್ಬೇಕು ನಾವು, ಮೇಲೆ ಟಾಪಲ್ಲಿ ಹೋಗ್ಬೇಕು. ಟಾಪಲ್ಲಿ ಹೋಗ್ತೀವಿ, ಬೆಟ್ಟ ಹತ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ಗುರು. ಈಗ ಜರ್ನಿ ಸ್ಟಾರ್ಟ್ ಮಾಡಿದ್ವಿ, ಇನ್ನ ಮುಂದೆ ಜಾಸ್ತಿ ದೂರ ಹೋಗ್ಬೇಕು ಎಲ್ಲರೂ.
ಫುಲ್ ಟಯರ್ಡ್ ಬಂದ್ಬಿಡ್ರಿ ಇಲ್ಲಿ.
ಹೆಂಗೈತೆ?
ನಾನು ಫುಲ್ ಟಯರ್ಡ್ ಗೈಸ್, ಆದ್ರೂ ಹತ್ತಾ ಇದೀವಿ.
ಮುಂದೆ
ಮುಂದ್ ತೋರ್ಸು ಮುಂದು.
ಅಸ್ಲಿ ಆಟನ
ಒಂದು ಐದು ಸತಿ ಹತ್ತಿಳಿಯೋಣ.
ಗುರು. ಇಲ್ಲೊಂದು ದೇವಸ್ಥಾನ ಇದೆ, ಏನಂತೀರ ಫ್ರೆಂಡ್ಸ್?
ಏನಂತೀರಾ?
ಮಸ್ತ್ ಎಲ್ಲ ಪಟ ಪಟ ಹತ್ತವ್ರೆ. ಎಲ್ಲೋದ ಸಚಿನ್?
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಈ ಗುಡ್ಡ ಎಲ್ಲ ಯಾಕೆ?
ಗುರು ಫುಲ್ ಮೆಟ್ಲು ನೋಡ್ಬೋದು ನೀವು, ಈ ಥರ ಇದೆ. ಇಲ್ಲೇನಿದೆ ಏನಂತ ಗೊತ್ತಿಲ್ಲ ನಂಗೂ, ನೋಡೋಣ.
ಫೋಟೋ ಶೂಟಿಂಗ್ ಶೂಟಿಂಗ್ ಎಲ್ಲ ಚೆನ್ನಾಗಿದೆ ಇಲ್ಲಿ.
ಇವೆಲ್ಲ ಎಂತಾಗಿದ್ವು ಹೇಳ? ಈ ಜ- ಹಬ್ಬದಾಗ ಪೂಜೆ ಗೀಜೆ ಜಾತ್ರೆ ಆದಾಗ ಅಂಗಿ ಹಿಡ್ಕನಕ ಬಾಡಿಗೆ ಕೊಡ್ತಾರ.
ಇವನ
ಹಾ, ಇವನ.
ಗೈಸ್, ಇವನ್ ಜಾತ್ರೆಲಿ ಅಂಗಡಿ ಇಟ್ಕೊಳಕ್ ಬಾಡಿಗೆ ಕೊಡ್ತಾ ಇದ್ರಂತೆ. ಚೆನ್ನಾಗಿದೆ, ಸ್ವಲ್ಪ ಕ್ಲೀನ್ ಆಗಿದೆ, ಮಸ್ತಾಗಿದೆ. ಇನ್ನ ಜರ್ನಿ ಸ್ಟಾರ್ಟು. ಮೇಲ್ ನೋಡ್ತಾ ಇದ್ರೆ ಹತ್ಲಿಕ್ಕೆ ಭಯ ಆಗ್ತಿದೆ ಗೈಸ್. ಗುರು ವ್ಯೂ ಮತ್ತ ನೆಕ್ಸ್ಟ್ ಲೆವೆಲ್ ಐತೆ ಗುರು, ವ್ಯೂ ಸಖತ್ತಾಗಿದೆ, ಮಸ್ತ ಮಸ್ತಾಗಿದೆ ವ್ಯೂ ಗುರು. ತೋರಿಸ್ತೀನಿ ಗುರು, ಫಸ್ಟ್ನೇ ವ್ಯೂ ಇದು. ಇನ್ನ ಟಾಪಲ್ಲಿ ಚೆನ್ನಾಗಿದೆ, ಸಿಗ್ತೀನಿ ಮೇಲೆ ಹೋಗ್ತಾ ಹೋಗ್ತಾ. ಬ್ರೋ ಹೆಂಗಿದೆ bro?
Tired bro, I sorry bro. ಹತ್ತಕ್ಕೆ ಆಗ್ತಿಲ್ಲ, ಏನ್ ಮಾಡೋದು ಗೊತ್ತಾಗ್ತಿಲ್ಲ, ಆದ್ರೂ ಹತ್ಬೇಕು ಬ್ರೋ.
ಗುರು ನಾವು ಬಂದಿದ್ದು ಅಲ್ಲಿ ಎಂಟ್ರೆನ್ಸಿಂದ, ಅಲ್ಲಿ ಎಂಟ್ರೆನ್ಸಿಂದ ಬಂದಿದ್ದು. ಸುಮಾರು ದೂರ ಹತ್ಕೊಂಡು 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 ಇಲ್ಲಿವರೆಗೂ ಬಂದಿದ್ದೀವಿ. ಮ್ಯಾಲೆ ಹೋಗ್ಬೇಕಿನ್ನ. ಅಣ್ಣ ಹೆಂಗಿತ್ತಣ್ಣ ಈಗ
ನಾ ಇದು ಎರಡನೇ ಸಲ ಬರ್ತಿರೋದು, ನಂಗೆ ಅಂತೇನ್ ತೊಂದರೆ ಅನ್ನಿಸ್ಲಿಲ್ಲ.
ಅನಿಸ್ತಾ ಇಲ್ಲ ಗುರು. ಆಲ್ಮೋಸ್ಟ್ ಹತ್ಕೊಂಡು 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 ಬಂದಿದ್ದೀವಿ. ಮಾಮ್ಸ್ ನೆಕ್ಸ್ಟ್ ಸ್ಟೆಪ್ ಗುರು. ಇಲ್ಲೊಂದು ವ್ಯೂ ತೋರಿಸ್ತೀನಿ ಬನ್ನಿ ನೋಡೋಣ ಗುರು. ಇಲ್ಲಂತೂ ಸೈಕಾಗೈತೆ. ಟ್ರೆಕ್ ಅಂತ ಬಂದರೆ ಇಲ್ಲಿ ಬರಬೇಕು. ಪ್ಲೇಸ್ ಮಸ್ತಾಗಿದೆ, ಸುಮಾರು ಗುಡ್ಡಗಳಿದ್ದಾವೆ ನೋಡ್ಬೋದು. ಇಲ್ಲಿ ಕಾಣುತ್ತೆ ಸುಮಾರು ಗುಡ್ಡಗಳು ಸಿಗುತ್ತೆ ಇಲ್ಲಿ ಬಂದರೆ. ಮಸ್ತ್ ಫೀಲು. ಮೀಟ್ರ್ ಬೇಕು ಸಖತ್ತಾಗಿ ಸಖತ್ತಾಗಿ ಹತ್ತಣ ನೆಕ್ಸ್ಟ್ ಸ್ಟೆಪ್ಪು ಗುರು. ಸಿಕ್ಕಾಪಟ್ಟೆ ಜನ ಜನ ಅಂತ ಮಸ್ತ್ ಬರ್ತಾರೆ. ಎಲ್ಲ ಹತ್ತತ್ತು ಇಳಿತವ್ರೆ ಮಚ್ಚಿ, ಎಲ್ಲ ಹತ್ತತ್ತು ಇಳಿತವ್ರೆ. ನಾವೀಗ ಹತ್ತಾ ಇದ್ದೀವಿ. ಫುಲ್ಲು ಬಿಸಿಲು, ಫುಲ್ಲು ಸುಸ್ತು ಗುರು. ನೋಡಿದ್ರೆ ತಲೆ ತಿರುಗುತ್ತೆ. ಇನ್ನ ಹತ್ಬೇಕು. ನಮ್ಮ ಅಣ್ಣ ಒಬ್ಬಣ್ಣ, ಇನ್ನೊಬ್ಬಣ್ಣ, ಅಣ್ಣ ನಿನ್ನ ಅಭಿಮಾನಿ ಅಣ್ಣ.
ಗುರು ಸಚಿನ ಫುಲ್ ಸೈಕೋ, ನಾವು ಜೋಶಲ್ಲೇ ಹತ್ತ ಬಾ ಗುರು ಹತ್ತನ.
ಹಾ ಹತ್ತರೇ ಅಷ್ಟೇ ಬ್ರೋ.
ನೀನು ನನ್ನ ಜೊತೆ ಬಾ, ಹೇಳ್ತೀನಿ ನಾನು ಹತ್ತೀನಿ ಬೇಗ ಬೇಗ. ಹ್ಯಾಂಡ್ ಕೊಡು ಗುರು. ಸರಿ, ಮದ್ ಮಧ್ಯೆ ಈ ಟೈಪ್ ಸಿಗುತ್ತೆ, ಬೇಕಾದರೆ ಕುಡ್ಕೋಬೋದು. ಸಮ್ಮರಲ್ಲಿ ಬಂದರೆ ಬ್ರೋ ಇದೇ ಪ್ರಾಬ್ಲಮ್. ಸಮ್ಮರಲ್ಲಿ ಬರೋದು ದೊಡ್ಡದಲ್ಲ, ಫುಲ್ಲು ಸೆಕೆ ಇದ್ರೆ ಮೇಲೆ ಹತ್ಲಕ್ಕೆ ಆಗಲ್ಲ, ಹಂಗಾಗಿ ಸಖತ್ತಾಗಿದೆ ಬ್ರೋ ವ್ಯೂ. ಆದರೆ ಒಂದೇನೋ ಒಂದು ಹ್ಯಾಪಿ ಅಂದರೆ ಈ ಟೈಪ್ ಸಣ್ಣ ಸಣ್ಣ ಅಂಗಡಿಗಳಿರುತ್ತೆ ಇಲ್ಲಿ, ಮಜ್ಜಿಗೆ ಏನೋ ಸಮಥಿಂಗ್ ಸಮಥಿಂಗ್ ಸುಧಾರಿಸ್ಕೊಳಕ್ಕೆಲ್ಲ ಇರುತ್ತೆ, ಅದೊಂದು ಬೇರೆ. ಆದರೆ ಬಿಸಿಲು ತಲೆ ತಲೆಗೆ ಜಪ್ತೈತೆ ಗೈಸ್,
ಇದ್ದಾರೆ. ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಹೆಂಗೋ ಹತ್ಬೋದ ಮುಂದೆ ನೋಡೋಣ. ಇಲ್ಲಿನ ವಿಶೇಷ ಏನಂದ್ರೆ ಇಲ್ಲಿ ಅದೃಷ್ಟ ಇದ್ದರೆ ನೀರು ಸಿಗುತ್ತಂತೆ ಗುಂಡಿಲಿ. ಕೈ ಹಾಕಿ ನೋಡೋಣ ನೀರು ಸಿಗುತ್ತೋ, ಅದೃಷ್ಟ ಐತೋ ಇಲ್ಲ ಅಂತ. ಬನ್ನಿ, ಇದು ದೇವಸ್ಥಾನ. ದೇವಸ್ಥಾನ ಒಳ ಫೋನ್ ಅಲೌಡ್ ಇಲ್ಲ ಅಂದ್ಕೊಂತೀನಿ, ಇದ್ರೆ ಪಕ್ಕ ತೋರಿಸ್ತೀನಿ, ಬನ್ನಿ ಹೋಗೋಣ ನೋಡೋಣ. ಬ್ರೋ ಹೇಳಿದ್ನಲ್ಲ ಫೋನ್ ಅಲೌಡ್ ಇಲ್ಲ ಅಂತ, ಹಾಕಿದ್ರು ಆಲ್ರೆಡಿ ಫೋನ್ ಅಲೌಡ್ ಇಲ್ಲ ಅಂತ. ಸೊ ಅಲೌಡ್ ಇಲ್ಲದ ಮೇಲೆ ಫೋಟೋ ಗಿಟೆಲ್ಲ ಮಾಡಿವಲ್ಲ. ನೀರು ಸಿಕ್ತೋ, ನೀರಂತೂ ಸಿಕ್ತು, ಎಲ್ಲ ಹುಡ್ರಿಗೆ ಸಿಕ್ತು, ನಮ್ಮ ಹುಡ್ರಿಗೆ ಅದೊಂದು ಖುಷಿ. ನೋಡೋಣ ಮುಂದೆ ನೋಡೋಣ ಬನ್ನಿ. ನೀರು ಸಿಕ್ತಾ ಮಚ್ಚಿ?
ಓಯ್ ಫುಲ್ ಫುಲ್ ನೀರ್ ಮಚ್ಚ, ಫುಲ್ ನೀರ್.
ನಿಂಗ ನಿಂಗೆ ಹೆಂಗೈತಿ ಇನ್ನ
ನಿನ್ನ ಟ್ವಿಸ್ಟ್ ಮುಂದೆ ಇದೆ.
ಚೆನ್ನಾಗೈತಾ ಇಷ್ಟೊತ್ತವರೆಗೂ?
ಸೂಪರ್ ಬ್ರೋ.
ಗುರು ರೋಡ್ ಮಾತ್ರ ಫುಲ್ಲು ಮಸ್ತಾಗಿದೆ, ಹತ್ತಕ್ಕಾಗುತ್ತಲ್ಲ ಗೊತ್ತಿಲ್ಲ. ಯಾರು ರೆಡಿ?
ರೆಡಿ. ನಮ್ ದರ್ಶನ್ ವಯಸ್ಸೇ ಹೋಗ್ಬಿಟ್ಟಿದೆ.
ಮಾಮ್ ಸ್ಟಾಪ್ ಟಾಪ್ ಗುರು, ಇನ್ನ ಐತೆ ಟಾಪ್
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗುರು. ಇಲ್ಲೊಂದು ದೇವ್ರ ದೇವರಿದೆ. ದೇವಸ್ಥಾನಗಳು ಮಧ್ಯ ಮಧ್ಯೆ ಸಿಗ್ತಾ ಇರುತ್ತೆ, ಹಂಗೆ ಒಂದು ರೌಂಡ್ ಕೈ ಮುಕ್ಕೊಂಡು ಹೋಗ್ಬಿಡಿ, ಚೆನ್ನಾಗಿದೆ. ಯಾವುದೇ ಕೊರತೆ ಇಲ್ಲ, ಎಲ್ಲಾದ್ರೂ ನೀರು ಹಣ್ಣು ಎಲ್ಲ ಸಿಗುತ್ತೆ, ಅದೊಂದು ಬೆಸ್ಟು. Bro happy ಹೆಂಗಿತ್ತು ಬ್ರೋ ಮೇಲೆ?
Yeah, it's nice. ತುಂಬಾ ಚೆನ್ನಾಗಿತ್ತು, ಹೋಗ್ಬೇಕು ನೀವೆಲ್ಲ.
ಚೆನ್ನಾಗಿತ್ತಾ? Okay bro, thank you thank you.
ಅಲ್ಲಿ ಮಂಗ ಇರುತ್ತೆ, ಸ್ವಲ್ಪ ಕೇರ್ಫುಲ್ ಇಟ್ಟು.
ಅವ್ನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಬರುತ್ತೆ ನಮ್ಗೆ ಹಂಗಲ್ಲ ಒಂದು ಮಂಗ ಐತೆ, ಇದಕ್ಕೆ ಹೆದ್ರಿಲ್ಲ
ಸ್ಟಿಕ್ ಇಟ್ಕೊಂಡಿದೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ,
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಗುರು. ಇನ್ನ ಟಾಪ್ ವ್ಯೂ ಮಸ್ತ್ ಐತೆ, ನಾ ತೋರಿಸ್ತೀನಿ ಮೇಲೆ, ಅಲ್ಲಿ ಹೋಗ್ಬೇಕೀಗ. ಮಸ್ತಾಗಿ ಎಲ್ಲ ಹೆಂಗಳಿಗೆ ಹತ್ತ ಆಗ್ತಾನೆ.
ನಮ್ ರೂಟ್ ಬರೋ ಜನ.
ಬ್ರೋ, ಇಷ್ಟೊತ್ತು ಬಂದಿದ್ದಕ್ಕೆ ಒಂದು ವ್ಯೂ ಸಿಕ್ತು ಮಸ್ತಾಗಿರೋದು. ಇನ್ನೂ ಫುಲ್ ಕಷ್ಟ ಇದೆ ಹತ್ತದ ಮೇಲೆ, ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ಸ್ಟೆಪ್.
ಬ್ರೋ ಫುಲ್ ಕಷ್ಟ ಐತೆ ಮೆಟ್ಲು, ಸಣ್ಣ ಸಣ್ಣ ಮೆಟ್ಲು ಬಿದ್ದರೆ ಸೀದಾ ಅಲ್ಲಿಂದ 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 ಡೈರೆಕ್ಟ್ ಸ್ಟಾರ್ಟಿಂಗ್ ಎಲ್ಲಿಂದ ಬಂದಿದ್ವಿ ಅಲ್ಲಿಗೆ ಹೋಗಿ ನಿಲ್ಲ ಚಾನ್ಸ್ ಭಾಳ ಇದೆ. ಹುಷಾರು ಹತ್ತುವಾಗ ಗುರು. ಟಾಪು ಅಲ್ಲಿ ಬಿಡ್ತಾರಲ್ಲ ಗೊತ್ತಿಲ್ಲ, ಬಿಟ್ಟರೆ ಪಕ್ಕ ತೋರಿಸ್ತೀನಿ ಮೇಲೆ. ಗುರು ನನ್ನ ವಾಯ್ಸ್ ಹೆಂಗೆ ಕೇಳ್ದೋ ಗೊತ್ತಿಲ್ಲ, ಆರ ವ್ಯೂ ಮಾತ್ರ ನೆಕ್ಸ್ಟು ಸಿಗೋದು ಸಖತ್ತಾಗಿದೆ ಗುರು. ಫೈನಲಿ ಮ್ಯಾಲೆ ಬಂದಿದ್ವಿ, ಆಯಿತು. ಇನ್ನೇನು ಎರಡು ನಿಮಿಷ ಮ್ಯಾಲೆ ಹತ್ತಿದ್ರೆ ಟಾಪು ಫುಲ್ಲು ತೋರಿಸ್ತೀನಿ. ಮ್ಯಾಲೆ ಹತ್ತಿ ಅಂತೂ ರೀಚ್. ಇಷ್ಟೊತ್ತು ಕಷ್ಟಪಟ್ಟಿದ್ದಕ್ಕೆ ಮ್ಯಾಲೊಂದು ವ್ಯೂ ತೋರಿಸ್ತೀನಿ, ಸಖತ್ತಾಗಿದೆ ಗುರು. ಇಷ್ಟೊತ್ತು ಕಷ್ಟಪಟ್ಟು ಅಲ್ಲಿಂದ ಹತ್ಕೊಂಡು ಬಂದು ಇಷ್ಟೊತ್ತು ಅಷ್ಟು ದೂರ ಹತ್ಕೊಂಡು ಬಂದು ಲಾಸ್ಟಿಗೆ ಫೈನಲಿ ಸಿಕ್ತು ಲೊಕೇಶನ್ನು. ನಮ್ಮ ಬಾಯ್ಸ್ ಎಲ್ಲ ಏನು ಮಾಡ್ತಾರೋ ಗೊತ್ತಿಲ್ಲ ಗೈಸ್. ಫಸ್ಟ್ ಲೊಕೇಶನ್ ನೋಡೋಕ್ಕಿಂತ ಮುಂಚೆ ಇವ್ರು ನೋಡ್ಕೊಬಿಡಿ ರಿವ್ಯೂ ಗೈಸ್. ಎಲ್ಲರನ್ನೂ ರಿವ್ಯೂ ಕೇಳೋಣ ಒಬ್ಬೊಬ್ಬನ. ಮಚ್ಚ ಹೆಂಗಿತ್ತು ಗೈಸ್ ರಿವ್ಯೂ?
ಸೂಪರ್.
ಹೆಂಗೆ ಹೆಂಗತ್ತಿದೆ? ಚೆನ್ನಾಗಿತ್ತಾ
ಏ ಚೆನ್ನಾ ಸೂಪರ್
ಮಚ್ಚಿ ನಿಂದು ಬ್ರೋ?
ಸೂಪರ್. ಉಸ್ಲಿಲ್ಲ.
Happy Independence Day guys.
ಕೆಟ್ಟ ಬೆಂಕಿ.
ಇವನ್ ಕೇಳಲೇಬೇಕು ಬ್ರೋ. ಹೇಳಿ ಹೇಳಿ ಮಾಮ್ಸ್ ಬ್ರೋ, ಹೆಂಗಿತ್ತು ಬ್ರೋ?
ಸೂಪರ್ ಬ್ರೋ. ಆದ್ರೂ ಹತ್ತಕ್ಕಾಗಿಲ್ಲ, ಆದ್ರೂ ಹತ್ಬಿಟ್ವಿ. ನಾಳೆ ಕಂಪ್ನಿಯಾಗ ಹೋಗಿ ಹೇಳ್ಬೇಕ್ ನಾವು.
ಪ್ಯಾಂಟ್ ಹಾಕಿ
ಹತ್ತಿದ ಹಾ ಹತ್ತಿದ್ ಬೇವ್ರ
ವ್ಯೂ ತೋರ್ಸಣ ತೋರ್ಸಣ ವ್ಯೂಸ್ನಾ?
ನಾನ್ ಕಂಡ್ರಿ ಇಲ್ಲ ಅಲ್ಲಿ
ಹಾ ಪಕ್ಕ ಗುರು.
ತೋರ್ಸಿ ಬ್ರೋ.
ಫೈನಲ್ ಆಗಿ ಗಡಿ ಗಡಿ ದಾಟಿ ಬಿಟ್ಟಿದ್ವಿ. ಗಡಿ ಗಡಿ ದಾಟಿ ಈಗ ಇಲ್ಲೇ ನೆಕ್ಸ್ಟ್ ಎಲ್ಲ ಗ್ಯಾಂಗ್ ಸಮೇತ ಬರೇ.
ಮೇಘ ಅವರು ಹೆದರ್ತಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಹುಡುಗಿಯರ್ ಮಾತ್ರ ಸೈಕ್ ಆಗಿದ್ದಾರೆ. ಬರ್ರಿ ಒಂದ್ಸಲ ನೋಡ್ಕೋಗಿ.
ಆದ್ರೆ ಸಿಂಗಲ್ ಆಗಿ ಬರಕ್ ಹೋಗ್ಬೇಡ್ರಿ, ಹೊಟ್ಟೆ ಉರ್ಸ್ಬಿಡ್ತಾರ
ಹೋಗಾಗ ನೀರಿಗೆ ಹತ್ಕೊಂಡು.
ಬಿಸ್ಕಿಟ್ ಗುರು. ಆದ್ರೆ ವ್ಯೂ ಮಾತ್ರ ಸಖತ್ತಾಗೈತೆ, ಮಸ್ತಾಗೈತೆ. ಯಾರು ಗೊತ್ತಿದ್ದಾರೆ ಕೇಳೋಣ ಅಂದ್ರೆ ಇಲ್ಲಿ ಯಾರು ಗೊತ್ತಿದ್ದಾರೆ ಇದಾರೆ ಅಂತ ಅನ್ಸ್ತಾ ಇಲ್ಲ ಗೈಸ್. ಇಲ್ಲಿಂದ ಈ ಪಾಯಿಂಟ್ ಇಂದ ಹತ್ತಿ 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 ಗುರು, ಈ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂತು. ಸೊ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತವಾಗಿ ಇಷ್ಟ ಆಗಿದೆ ಅನ್ಕೊಂತೀನಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಅಡ್ವೆಂಚರ್ ವಿಡಿಯೋಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆದಷ್ಟು ಶೇರ್ ಮಾಡಿ ಗೈಸ್. ಫಸ್ಟ್ನೇ ವ್ಲಾಗು ಹೇಳಿದ್ದೀನಿ, ಏನಾದರೂ ತಪ್ಪಿದ್ರೆ ಸರಿ ಮಾಡ್ಕೊ ಮಾಡ್ಕೊತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಇದೇ ಥರ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.